ಈ ತರ ಎಲ್ಲ ಒಂದು ಸಮಾಜಕ್ಕೆ ನಮ್ಮ ಸಮಾಜದ ತಳಹದಿ
ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಲ್ಲ
ಆತ್ಮೀಯ ಬಂಧುಗಳೇ,
ಎಲ್ಲ ಒಂದು ಒಳ್ಳೆ
ಇತ್ತೀಚೆಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು
ಆಯ್ತು. ಬಂದಾವು ಒಂದು
ದುರಂತಗಳು ನಡೀತಾನೆ ಇದ್ದಾವೆ. ಆ ದುರಂತಗಳನ್ನ ನಾವು ಜನತೆಗೆ ತೋರಿಸುವಷ್ಟರಲ್ಲಿ ಮತ್ತೆ ಇನ್ನೊಂದು ದುರಂತ ಆಗ್ತದೆ.
ಸರ್ಕಾರ ಮನೆಯವರೆಗೂ
ಆ ಹಿಂದೆ ನಡೆದಿರ್ತಕ್ಕಂತಹ ದುರಂತವನ್ನ ಮರಿತಾ ಇಲ್ಲ. ಇತ್ತೀಚೆಗೆ ನಾಲ್ಕನೇ ತಾರೀಕು, ಮೂರನೇ ತಾರೀಕು ಒಂದು R C B ಕ್ರಿಕೆಟ್ ತಂಡ ಒಂದು ಪಂದ್ಯವನ್ನ ಗೆಲ್ತಿದೆ.
ಹಲವಾರು ಸಲ
ಹದಿನೆಂಟು ವರ್ಷಗಳ ನಂತರ ಗೆದ್ದಂತಹ ಪಂದ್ಯವನ್ನ, ಪಂದ್ಯದ ಒಂದು ಸಂತೋಷವನ್ನ ವ್ಯಕ್ತಪಡಿಸಲಿಕ್ಕೆ ಮತ್ತೆ ಆಟಗಾರರಿಗೆ ಸನ್ಮಾನಿಸಲಿಕ್ಕೆ ಸರ್ಕಾರ ಪೂರ್ವಯೋಜಿತವಾಗಿ ಹಿಂದೆನೆ, ಅಂದ್ರೆ ಅದು ಪಂದ್ಯ ಗೆಲ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೂ ಸಹ ನಾಳೆ ಗೆದ್ರೆ ನಾವು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಎಂಬಂತಹ ನಿಟ್ಟಿನಲ್ಲಿ
ಸರ್ಕಾರದ
ನೋವಿಂದ
ಯಾವುದೇ
ತರ ಯಾವುದು ಹಲೋ
ಈ ತರ ಧೈರ್ಯದಿಂದ ಬನ್ನಿ.
ಯಾವುದೇ
ನೀವು ಸರ್ಕಾರಕ್ಕೆ ಬೈತೀರಿ, ನಾ ಹಚ್ಕೊಳ್ಳೋದಿಲ್ಲ. ಟ್ರಾಫಿಕ್ ಇಲಾಖೆ ಬೈತೀರಿ, ಹಚ್ಕೊಳ್ಳೋದಿಲ್ಲ.
ಯಾವುದೇ ಪೂರ್ವಭಾವಿ
ತಯಾರಿ ನಡೆಸದೆ
ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತೇನೆ. ಇಡೀ ರಾಜ್ಯ ಅಡ್ಡಾಡೋದು, ಬೆಳಗಾವಿಯಿಂದ ನಮ್ಮ ಪರಿಚಯ ಹುಬ್ಬಳ್ಳಿ, ಧಾರವಾಡ, ಮೈಸೂರು ಎಲ್ಲ ಕಡೆ
ಸರ್ಕಾರ, ಸಚಿವರುಗಳು ಹಾಗೂ ಮುಖ್ಯಮಂತ್ರಿಗಳು ಒಟ್ಟಾರೆಯಾಗಿ ತಮ್ಮ ಖಾತೆಗಳಲ್ಲಿ, ಫೇಸ್ಬುಕ್ ಖಾತೆ ಇರ್ಬೋದು, ಟ್ವಿಟರ್ ಖಾತೆ ಇರ್ಬೋದು, ಅವರ ಏನು ಜಾಲತಾಣಗಳಿದಾವೆ ಅದರಲ್ಲೆಲ್ಲ ಸರ್ಕಾರದ ವತಿಯಿಂದ, ಸರ್ಕಾರದ ಅಡಿಯಲ್ಲಿ ಒಂದು ಮೆಸೇಜ್ ಅನ್ನ ಮಾಡ್ತಾರೆ.
ಒಂದು ಒಳ್ಳೆಯ ಒಂದು ಆಗುತ್ತೆ.
ನಾಳೆ ನಡೆಯುವಂತಹ ಪಂದ್ಯಾವಳಿಯಲ್ಲಿ ಗೆದ್ದಂತಹ ಪಂದ್ಯ ಪಂದ್ಯ ಆಟಗಾರರನ್ನ ಸನ್ಮಾನಿಸಲಿಕ್ಕೋಸ್ಕರ ಸರ್ಕಾರ ತರಾತುರಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೆ.
ತೊಂಬತ್ತೊಂಬತ್ತು
ಆದರೆ ಪೊಲೀಸ್ ಇಲಾಖೆಯವರು ಇವತ್ತು ಸಣ್ಣ ಪುಟ್ಟ ಹೋರಾಟಗಳು ಮಾಡಬೇಕಾದ್ರೂ ಸಹ ಒಂದು ಒಂದು ಅನುಮತಿಯನ್ನು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನ್ಯಾಯಾಲಯದ ಆದೇಶ ಇದೆ, ಜಡ್ಜ್ ಒಂದು ಆದೇಶವನ್ನು ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಹೋರಾಟವನ್ನು ಮಾಡಿದ್ರೆ ನಿಮಗೆ ಕಾನೂನು ರೀತಿಯಲ್ಲಿ ಶಿಕ್ಷೆಯನ್ನ ವಿಧಿಸಬೇಕಾಗ್ತದೆ, ನಿಮ್ಮ ಮೇಲೆ ದೂರುಗಳನ್ನು ದಾಖಲು ಮಾಡ್ಬೇಕಂತ ಹೇಳ್ತಾರೆ. ಆದ್ರೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಇವತ್ತು ವ್ಯವಸ್ಥಿತವಾಗಿ ಒಂದು ಆ ವಿಜಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಆಗದೆ ಇವತ್ತು ಪೊಲೀಸ್ ಅಧಿಕಾರಿಗಳ ಮೇಲೆ ಹೊಣೆಯನ್ನು ಹಾಕಿ ಇವತ್ತು ಹನ್ನೊಂದು ಜನ ಆರ್ ಸಿ ಬಿ ಮೆರವಣಿಗೆಯಲ್ಲಿ, ವಿಜಯೋತ್ಸವದ ಮೆರವಣಿಗೆಯಲ್ಲಿ ಕಾಲ್ತುಳಿತದಲ್ಲಿ ಪ್ರಾಣವನ್ನು ಕಳ್ಕೊಳ್ತಾರೆ. ಆ ಪ್ರಾಣಕ್ಕೆ ಬೆಲೆ ನೀಡದಂತಹ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಉಡಾಫೆ ಉತ್ತರವನ್ನು ಕೊಡ್ತಾರೆ.
ಜೋರಾಗಿ ಘೋಷಣೆಯನ್ನು ಕೂಗ್ಲಿಕ್ಕೆ
ಕಾರ್ಯಕ್ರಮ ಮೂರುವರೆಗೆ ಮೂರುವರೆಗೆ ಮೂರು ಐವತ್ತಕ್ಕೆ ಮೂರ್ನಾಲ್ಕು ಜನ ಕಾಲ್ತುಳಿತದಲ್ಲಿ ಸತ್ತೋಗಿರ್ತಾರೆ. ಆದ್ರೂ ಸಹ ಐದೂವರೆಗೆ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ವಿಜಯೋತ್ಸವನ್ನ ಮಾಡ್ತಾರೆ.
ಮಾಡ್ಬೋದು.
ಅಲ್ಲಿ ಆಟಗಾರರಿಗೆ ಸನ್ಮಾನವನ್ನು ಮಾಡ್ತಾರೆ. ಅವ್ರ ಜೊತೆಲಿ ಬಂದಿರ್ತಕ್ಕಂತ ಮಕ್ಕಳಿಗೆ, ಮೊಮ್ಮಕ್ಕಳ ಜೊತೆ ಫೋಟೋ ಇಡ್ಸ್ಕೊಳ್ತಾರೆ. ಏನಿವತ್ತು ಕಾನೂನು ರೀತಿಯಾದಂತಹ ಕ್ರಮಗಳನ್ನ ನಾವಿವತ್ತು ಮುಖ್ಯಮಂತ್ರಿಗಳ ಮೇಲೆ, ಸಚಿವರುಗಳ ಮೇಲೆ ಕೈಗೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಒಬ್ಬ ಸತ್ತಿರ್ತಕ್ಕಂತಹ
ತೊಂಬತ್ತೊಂಬತ್ತು ಸಾವಿರದ
ಸತ್ತಿರ್ತಕ್ಕಂತಹ ವಿದ್ಯಾರ್ಥಿಗಳು ಅಮಾಯಕರು, ಮುಗ್ಧರು. ಇಂತಹ ಸಾವುಗಳಿಗೆ ಅವರು ಏಕಾಏಕಿ ಘೋಷಣೆ ಮಾಡೋದು ಐದು ಲಕ್ಷ, ಐದು ಲಕ್ಷ ಘೋಷಣೆ ಮಾಡ್ತಾರೆ. ಇದಾದ ನಂತರ ಎಲ್ಲ ಹೋರಾಟಗಾರರು, ರಾಜಕಾರಣಿಗಳು, ವಿರೋಧ ಪಕ್ಷಗಳು ಬೀದಿಗಿಳಿದ ನಂತರ ಹತ್ತು ಲಕ್ಷ ಘೋಷಣೆ ಮಾಡ್ತಾರೆ. ಒಂದು ಸಾವಿಗೆ ಹತ್ತು ಲಕ್ಷ ಘೋಷಣೆ ಮಾಡ್ತಾರೆ. ಇವತ್ತು ಅವರಾಗೆ ಸರ್ಕಾರಗಳೇ ಸರ್ಕಾರ ಮಾಡಿರ್ತಕ್ಕಂಥ ತಪ್ಪಿನಿಂದ ಆಗಿರ್ತಕ್ಕಂಥ ಸಾವುಗಳಿಗೆ ಇವತ್ತು ನ್ಯಾಯ ಸಿಗ್ಲಿಲ್ಲ. ತದನಂತರ ಎಲ್ಲ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡಿದ್ಮೇಲೆ ಇಪ್ಪತ್ತೈದು ಲಕ್ಷ ಡಿಸಿ ಅಂದ್ರೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಆಯಾ ಭಾಗದಲ್ಲಿ ಸತ್ತಿರ್ತಕ್ಕಂತಹ ಮೃತ ಕುಟುಂಬಗಳಿಗೆ ನೀಡ್ತಾರೆ. ಸ್ವಾಮಿ, ಇವತ್ತು ಸಾವಿರಾರು ಕೋಟಿ ವ್ಯವಹಾರ ಮಾಡುವಂತಹ ಆರ್ ಸಿ ಬಿ ಇವತ್ತು ಗೆದ್ದಿದೆ. ಇವತ್ತು ಸರ್ಕಾರದ ತಪ್ಪಿನಿಂದ, ಪೊಲೀಸ್ ಭದ್ರತೆಯ ವೈಫಲ್ಯದ ತಪ್ಪಿನಿಂದ ಇವತ್ತು ಸಾವಾಗಿದೆ. ಸಾವಾಗಿರ್ತಕ್ಕಂತಹ ವ್ಯಕ್ತಿಗಳನ್ನ ನೀವು ಜೀವಂತವಾಗಿ ತಂದ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮಾನವೀಯ ಮಾನವೀಯತೆಯ ದೃಷ್ಟಿಯಿಂದ ಇವತ್ತು ಆ ಕುಟುಂಬಗಳನ್ನ ಸಾಂತ್ವನ ಹೇಳಬೇಕಾದ್ದು ತಮ್ಮಗಳ ಕರ್ತವ್ಯ. ಆದ್ರೆ ಇದುವರೆಗೂ ನೀವು ಸಾಂತ್ವನ ಹೇಳಲಿಕ್ಕೆ ಹೋಗ್ಲಿಲ್ಲ. ಸಾಂತ್ವನ ಹೇಳ್ತಾ ಇರೋದು ಯಾರು ಇವತ್ತು? ವಿರೋಧ ಪಕ್ಷದವರು, ಬೇರೆ ಬೇರೆ ಯಾರು ನಮ್ಮಂತ ಹೋರಾಟಗಾರರು ಹೋಗಿ ಸಾಂತ್ವನವನ್ನು ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಆಗ್ರಹ ಇಷ್ಟೇ, ಕರ್ನಾಟಕ ಸಂಘಟನೆ, ಕನ್ನಡ ಒಕ್ಕೂಟ, ಅನೇಕ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳ ಒಂದು ಸಹಭಾಗಿತ್ವದಲ್ಲಿ, ಸಹಯೋಗದೊಂದಿಗೆ ಇವತ್ತು ಹೋರಾಟವನ್ನು ಮಾಡಿ ಆ ಕುಟುಂಬಗಳಿಗೆ, ಮೃತ ಕುಟುಂಬಗಳಿಗೆ ಒಂದು ಕೋಟಿ ಪರಿಹಾರವನ್ನ ಕೊಡಬೇಕೆಂಬಂತಹ ನಿಟ್ಟಿನಲ್ಲಿ ಸರ್ಕಾರವನ್ನ ಆಗ್ರಹಿಸ್ತಾ ಇದೀವಿ. ಇವತ್ತು ನಾವು ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾ ಇದೀವಿ. ಯಾಕಂದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡ ಗೃಹ ಮಂತ್ರಿಗಳು ಮಾಡಿರ್ತಕ್ಕಂತಹ ತಪ್ಪಿಗೆ ಇವತ್ತು ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರು ಸಹ ಭಾಗಿಯಾಗಿದ್ದಾರೆ. ಅವ್ರಿಗೂ ನಾವು ಛೀಮಾರಿಯನ್ನು ಹಾಕ್ಬೇಕಾಗ್ತದೆ. ಆದ್ರೂ ಸಹ ಎಲ್ಲೋ ಒಂದ್ ಕಡೆ ಅವರನ್ನು ಸಹ ಗೌರವಪೂರ್ವಕದಿಂದ ಕರೆದು ಆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾವಿವತ್ತು ರಾಜ್ಯಪಾಲರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಏನಿವತ್ತು ಸರ್ಕಾರ ಕೊಟ್ಟಿರ್ತಕ್ಕಂತಹ ಪರಿಹಾರ ಜೊತೆಗೆ ಆರ್ ಸಿ ಬಿ ತಂಡದಿಂದ ಒಂದು ಕೋಟಿ ರೂಪಾಯಿ ಪರಿಹಾರವನ್ನ ಆ ಮೃತ ಕುಟುಂಬಗಳಿಗೆ ನೀಡಬೇಕೆಂಬಂತಹ ನಿಟ್ಟಿನಲ್ಲಿ ನಾವು ಇವತ್ತು ಸರ್ಕಾರವನ್ನ ಆಗ್ರಹ ಮಾಡ್ತಾ ಇದ್ದೀವಿ. ಮಾನ್ಯ ರಾಜ್ಯಪಾಲರು ಯಾವುದೇ ಕಾರಣಕ್ಕೂ ಆರ್ ಸಿ ಬಿ ತಂಡದವರನ್ನ ಮುಲಾಜಿಲ್ಲದೆ ಅವರ ಅವರ ಕಡೆಯಿಂದ ಒಂದು ಕೋಟಿ ಪರಿಹಾರವನ್ನ ಕುಟುಂಬಗಳಿಗೆ ಕೊಡಿಸಬೇಕು. ಒಂದು ಕೋಟಿ ಮೇಲೆ ಕೊಟ್ಟರು ಪರವಾಗಿಲ್ಲ, ಸಂತೋಷ ನಮ್ಗೆ. ಆದ್ರೆ ಕನಿಷ್ಠ ಪಕ್ಷ ಕುಟುಂಬಗಳಿಗೆ ಒಂದು ಕೋಟಿ ಪರಿಹಾರವನ್ನ ಕೊಡಬೇಕೆಂಬ ನಿಟ್ಟಿನಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಅನೇಕ ಹೋರಾಟಗಾರರು ಬಂದಿದ್ದಾರೆ, ಇನ್ನು ಬರ್ತಾ ಇದ್ದಾರೆ.
ಆಗಿರ್ತಕ್ಕಂತಹ ತಪ್ಪಿಗೆ ಇವತ್ತು ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಅಲ್ಲಿರ್ತಕ್ಕಂತಹ I A S ಅಧಿಕಾರಿಗಳು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ನೀಡಬೇಕು. ರಾಜೀನಾಮೆಯನ್ನು ನೀಡಬೇಕು. ಯಾಕಂದ್ರೆ ಮುಂದೊಂದು ದಿನ ಅಮಾಯಕ ಮಕ್ಕಳ ಬಲಿಗೆ ಕಾರಣಕರ್ತರಾಗಬಾರ್ದು ಸರ್ಕಾರದವರು. ಯಾಕಂದ್ರೆ ತರಾತುರಿಯಲ್ಲಿ ಆಯೋಜನೆ ಮಾಡಿರ್ತಕ್ಕಂತಹ ಒಂದು ಮೆರವಣಿಗೆಯಲ್ಲಿ ಇವತ್ತು ಅಮಾಯಕ ಕುಟುಂಬಗಳು ತಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಅತಾ ಅಚಾತುರ್ಯ ಆಗಬಾರ್ದು ಎಂಬ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವಂತಹ ನಿಟ್ಟಿನಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ.